ಶಿಶು ಮಕ್ಕಳಿಗೆ ಒಲಿದ ಮಹಾದೇವದ ಕೊನೆಯ ಭಾಗ ನೋಡ್ತಾ ಇದ್ದೀವಿ. ಇಲ್ಲಿ ನೀರೊಳಗ ಈಶ್ವರಲಿಂಗ ತೇಲಿ ಹೋಗ್ತಾ ಇದೆ. ಆ ತೇಲಿ ಹೋಗುತ್ತಿರುವ ಈಶ್ವರಲಿಂಗನನ್ನ ಎಲ್ಲ ಮಕ್ಕಳು ಇಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಹೇಳಕತ್ತಾರ, ಗುರುವಿಗೆ ಶಿಷ್ಯ ಇಲ್ಲ ಬೇಕು, ಶಿಷ್ಯನಿಗೆ ಗುರು ಬೇಕು ಅಂತ ಹೇಳ್ಕಾರ. ನಾವು ಸತ್ತರೂ ಚಿಂತಿಲ್ಲ ಕಣ್ರೋ, ನಮ್ಮಪ್ಪ ಮಹಾದೇವನ ಹಿಡ್ಕೊಳ್ರೋ. ನೋಡ್ರಿ ಎಂಥ ಒಂದು ಭಕ್ತಿ. ನಾವು ಸತ್ರೂ ಚಿಂತಿಲ್ಲ, ನಾವು ಈ ತೇಲಿ ಹೋಗುತ್ತಿರುವ ನಮ್ಮ ಮಹಾದೇವನನ್ನ ದೇವರನ್ನ ಗಟ್ಟಿಯಾಗಿ ಹಿಡ್ಕೋರಿ ಅಂತ ಏಕದ ಹೇಳಕತ್ತಾರೆ. ಈ ಜಗತ್ತ ನಾಳುವ ಗುರುದೇವನ ನಾವು ಹೋಗಿ ಇವತ್ತು ಹಿಡಿಯೋಣ. ಈ ಜಗತ್ತನ್ನೇ ಆಳುವ ಜಗತ್ ಜಗನ್ನಿಯಾಮಕನಾದಂಥ ಈ ದೇವನನ್ನು ನಾವಿವತ್ತು ಹಿಡಿಯೋಣ, ಅವನು ಕಾಪಾಡೋಣ ಅಂತ ಹೇಳಿದರು. ಹೌದಿಲ್ರಿ? ಹಾಲು ಬೆಣ್ಣೆ ಕೊಟ್ಟಲ್ಲ ಗುರುವೇ, ಹೆತ್ತವು ನನಗೆ ಸ ಏನೇನು ಉಪಕಾರ ಮಾಡಿದಾನೆ ದೇವರಲ್ಲಿ. ಹಾಲು ಬೆಣ್ಣೆ ಕೊಟ್ಟೆ, ಅವು ನಂಗೆ ಜೋಪಾನ ಮಾಡಿದೆ, ಗಡ್ಡ ಗೆಡ್ಡೆ ಗೆಣಸು ಕೊಟ್ಟೆ, ಹಾಲು ತುಪ್ಪ ಕೊಟ್ಟೆ, ಇಂಥ ಹಾಲು ಬೆಣ್ಣೆ ಕೊಟ್ಟಂಥ ನಿನ್ನನ್ನು ನಾವೆಂದೂ ಮರೆಯುವುದಿಲ್ಲ. ನಿನ್ನ ಉಪಕಾರ ಮರೆಯಕ್ಕೆ ಸಾಧ್ಯನಾ? ನಾವು ಇಷ್ಟು ಬೆಳಿಬೇಕಾದ್ರೆ ಇದಕ್ಕೆ ಯಾರ ಕಾರಣ? ನೀನೇ ಕಾರಣಪ್ಪ ದೇವರ. ಅದಕ್ಕೆ ನಮಗೆ ನಿನ್ನ ನೀ ಕೊ ನೀ ಮಾಡಿದ ಉಪಕಾರ ಭಾಳ ಐತಿ. ಆ ಉಪಕಾರಕ್ಕೆ ನಾವು ಏನು ಮಾಡಿದ್ರು ಅದು ತೀರುವುದಿಲ್ಲ. ಅದಕ್ಕೆ ನಾವು ನಿನ್ನನ್ನು ಕಾಪಾಡ್ತೀವಿ ಅಂತ ಪಾಪ ಸಣ್ಣ ಮಕ್ಕಳು ಅಲ್ಲಿ ತೇಲಿ ಹೋಗೋ ದೇವರನ್ನ ಗಟ್ಟಿಯಾಗಿ ಹಿಡ್ಕೊಳಾಕ, ಸೆಳುವಿನ್ಯಾಗ ಹೋಗಿ ಹಿಡ್ಕೊಳಾಕ ಶುರು ಮಾಡ್ರಿ. ಮಕ್ಕಳ ಮಾತು ಕೇಳೋರೆ ನನ್ನ ಮಕ್ಕಳಿಗೊಲಿದು. ನೋಡ್ರಿ, ಇದನ್ನೆಲ್ಲ ಕೇಳಾಕತಾನ ಮಹಾದೇವ. ಅವು ಅಲ್ಲೇ ಅದಾನ. ಅವಂಗ ಎಷ್ಟು ಕರುಣೆ ತುಂಬಿ ಬಂತು, ಹೃದಯ ತುಂಬಿ ಬಂತು. ನಾ ಎಂಥ ಕೆಲಸ ಮಾಡಿದ್ನಿ ಪಾಪ ನೋಡಿ, ಮಕ್ಕಳು ನನ್ನ ಮ್ಯಾಲೆ ಎಷ್ಟು ಭಕ್ತಿ ಅದಾರ, ಎಷ್ಟು ಪ್ರೀತಿ ಅದಾರ, ತಾವು ಸತ್ರೂ ಚಿಂತಿಲ್ಲ, ನನ್ನನ್ನು ರಕ್ಷಣೆ ಮಾಡುವಂಥ ವಿಚಾರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಬ್ಕೊಂಡಿಳಿಯುವ ಮಕ್ಕಳ ಪ್ರೇಮಕ್ಕೆ ಒಲಿದಾರು ಮಾದೇವಾ. ಅದಕ್ಕೆ ತಬ್ಕೊಂಡಂಥ ಮಕ್ಕಳ ಪ್ರೇಮಕ್ಕೆ, ಪ್ರೇಮ ಎನ್ನುವ ಭಕ್ತಿಗೆ, ಭಕ್ತಿ ಎನ್ನುವ ಪ್ರೇಮಕ್ಕೆ ಎರಡು ಒಂದೇ. ಇಲ್ಲಿ ಇಲ್ಲಿ ದೇವರ ಒಲಿದ ಒಲಿದ ಒಲಿತಾನೆ. ಇಂಥ ಭಕ್ತಿವಂತ ಮಕ್ಕಳ ಸ್ವಾಮಿ ತನ್ನ ಎಡಬಲದಲ್ಲಿ ತಬ್ಬವರೇ. ಅವಾಗ ಏನು ಇವರು ಈಶ್ವರಲಿಂಗವನ್ನು ಇವ್ರು ತಬ್ಕೊಂಡಿದ್ರು, ಆ ಈಶ್ವರಲಿಂಗದಲ್ಲೇ ಶಿವ ಪ್ರಕಟ ಆಗಿಬಿಟ್ಟ. ಈಶ್ವರಲಿಂಗದಲ್ಲೇ ಶಿವ ಬಂದ್ಬಿಟ್ಟ. ಅದಕ್ಕೆ ಇವರು ಆ ಲಿಂಗ ನೋಡ್ಕೊಳ್ಳಿ, ಯಾರು ಹಿಡ್ಕೊಂಡಾರ? ಈಶ್ವರನ ಮಹಾದೇವನನ್ನ ತೆಕ್ಕೆ ಹಿಡ್ಕೊಂಡ್ಬಿಟ್ಟಾರ. ಅವಾಗ ಬಂದ್ಬಿಟ್ಟ. ಪ್ರಿಯ, ಎಂಥ ಸುಖ ಆಗಿರ್ಬೇಕ್ರಿ, ಎಷ್ಟು ಸಂತೋಷ ಆಗಿರ್ಬೇಕು ಹುಡುಗರಿಗೆ. ಮಳಿನೂ ಹೋತು, ಗ ಗುಡುಗು ಹೋತು, ಸಿಡ್ಲು ಹೋತು, ಎಲ್ಲ ಹೋತು, ಎಲ್ಲ ಮತ್ತೆ ಹೆಂಗಿತ್ತು ಹಂಗೆ, ಹಸಿನೂ ಇಲ್ಲ, ಒಣದು ಇಲ್ಲ, ಮೊದಲು ಹ್ಯಾ ಯಾವ ಭೂಮಿ ಇತ್ತಲ ಹಂಗೆ ಆಗಿಬಿಟ್ಟಿತ್ತು. ಆ ಒಂದು ದೇವರ ಇವರು ಬಂದನ್ನು ಇವರು ಅವ ಅವ ಎಡಗಡೆ ಒಬ್ಬನ ಬಲಗಡೆ ಒಬ್ಬನ ತೆಕ್ಕ್ಯಾದವ ಹಿಡ್ಕೊಂಡ್ಬಿಟ್ಟ. ನನ್ನ ಶಿಶು ಮಕ್ಕಳ ಪ್ರೀತಿಯಿಂದ ನಾನಾದೇ ಮಕ್ಕಳ ಮಾದೇವ. ನೋಡ್ರಿ, ಈ ಮಕ್ಕಳ ಮಾದೇವ ಹೆಂಗ, ಶಿಶು ಮಕ್ಕಳ ಮಾಲೇವ ಮಾದೇವ ಹೆಂಗದಂದ್ರೆ, ನಾ ಈಗ ದೊಡ್ಡವ್ರ ಮಾದೇವ ಆಗೀನಿ, ಈಗ ಸಣ್ಣ ಹುಡುಗರಿಗೂ ಮಾದೇವ ಅಂದ್ರೆ ಪೂ ಭಕ್ತಿ ಮಾಡಕ್ಕೆ, ಪೂಜಾ ಮಾಡಕ್ಕೆ, ಸೇವೆಯಲ್ಲಿ ದೊಡ್ಡವರು ಚಿಕ್ಕವರು ಎಂಬ ಭೇದ ಭಾವ ದೇವರಿಗಿಲ್ಲ. ಭಕ್ತಿನೇ ಶ್ರೇಷ್ಠ, ಮನಸ್ಸು ಶ್ರೇಷ್ಠ. ಹೌದಿಲ್ರಿ? ಹಂಗೆ ಯಾರು ಪರಿಶುದ್ಧ ಮನಸ್ಸಿನಿಂದ ಶಿವನನ್ನು ಆರಾಧಿಸ್ತಾರೋ ಪೂಜಿಸ್ತಾರೋ ಅಂಥವರಿಗೆ ದೇವರು ಒಲಿತಾನ. ಅಂತಹ ಒಂದು ಪರಿಶುದ್ಧ ಭಕ್ತಿಯನ್ನು, ಪರಿಶುದ್ಧ ಮನಸ್ಸನ್ನು ನಾವು ಹೊಂದಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಈ ಕಾವ ಈ ಕವನದ ಮೂಲಕ ನಮ್ಗೆ ಗೊತ್ತಾಗ್ತತಿ. ಇಂಥ ಮಕ್ಕಳನ್ನು ಶಿವ ಮತ್ತೆ ಒಲಿದ ತನ್ನ ಲೋಕಕ್ಕೆ ಕರ್ಕೊಂಡು ಹೋಗಿ ಅಲ್ಲೇ ಇಟ್ಕೊಳ್ತಾನೆ ಅನ್ನುವಂಥ ವಿಚಾರದೊಂದಿಗೆ ಈ ಕೃತಿ ಇಲ್ಲಿ, ಈ ಕಾವ್ಯ ಇಲ್ಲಿ ಮುಗಿತದ.